ಹೇ ಭೂಮಿ ತಾಯಿ, ನಾನು ಪಾಪಿ ಅಮ್ಮ, ನಾನು ಮಹಾಪಾಪಿ. ನಿನ್ನ ಪವಿತ್ರ ಆತ್ಮದಲ್ಲಿ ಅನ್ನದ ಬೀಜ ಬಿತ್ತುವುದು ಬಿಟ್ಟು ಮಣ್ಣು ಉಸುಕು ಚೆಲ್ಲಿದ ನಾನು ಕಟುಕನಮ್ಮ, ನಾನು ಮಹಾ ಕಟುಕ. ಹೇ ಭೂಮಿ ತಾಯಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಸಲಹುವ ಕರುಣಾಮಯಿ ತಾಯಿ ನೀನು, ಕರುಣಾಮಯಿ. ಅಂತಲೇ ಕ್ಷಮೆಯ ಧರಿತ್ರಿ ಅನ್ನುವ ಮಾತು ಪವಿತ್ರವಾಗಿ ತೋರಿದೆಯಮ್ಮ, ಪವಿತ್ರವಾಗಿ ತೋರಿದೆ. ನಿನ್ನಂತ ಮಹಾ ಮುತ್ತೈದೆ ಉಡಿಯೊಳಗ ಮಣ್ಣು ಚೆಲ್ಲಿದ ಈ ಪಾಪಿಯ ಜನ್ಮ ಅಳಿಯಲಿ ತಾಯಿ, ಈ ಪಾಪಿಯ ಜನ್ಮ ಅಳಿಯಲಿ. ಭೂಮಿ ತಾಯಿ, ನಿನ್ನ ಪವಿತ್ರ ಆತ್ಮದಲ್ಲಿ ಮಣ್ಣು ಚೆಲ್ಲಿದ ನಾನು ಕಟುಕನಮ್ಮ, ನಾನು ಮಹಾ ಕಟುಕ. ಭೂಮಿ ತಾಯಿ, ನಾನು ಬಿತ್ತಿದ ಉಸುಕು ಮೊಳಕೆ ಬಡಿಯಬಹುದೇನು ತಾಯಿ? ನನ್ನ ಸಾಹುಕಾರರು ದೈವದ ಮುಂದೆ ಕೊಟ್ಟ ಮಾತು ನಾಳೆ ಅದೇ ದೈವದ ಮುಂದೆ ಮಾತು ಗೆದೆಯಬೇಕು. ನಾನು ಬಿತ್ತಿದ ಉಸುಕು ಮೊಳಕೆ ಒಡೆಯದಿದ್ದರೆ ನನ್ನ ಸಾಹುಕಾರರು ಖಂಡಿತವಾಗಿ ಜಗಕ್ಕೆ ಮುಖ ತೋರಿಸುವುದಿಲ್ಲ. ಅವರು ನ್ಯಾಯದಿಂದ ಧರ್ಮದಿಂದ ಬಾಳಿದವರು. ಭೂಮಿ ತಾಯಿ, ನಂದೊಂದು ಪ್ರಾರ್ಥನೆ ಈಡೇರಿಸುವೆ ಏನು ತಾಯಿ? ನನ್ನ ಜೀವ ತೆಗೆದುಕೊಂಡು ನಾನು ಬಿತ್ತಿದ ಉಸುಕು ಗೋಧಿಯ ಗೋಧಿಯ ಮೊಳಕೆಯಾಗಿ ಒಡೆಯುವಂತೆ ನನ್ನನ್ನು ಅನುಗ್ರಹಿಸು ತಾಯಿ. ಭೂಮಿ ತಾಯಿ, ನಿನ್ನ ಬಾಯಿ ತೆಗೆದು ನನ್ನ ದೇಹ ನಿನ್ನ ಗರ್ಭದಲ್ಲಿ ಅಡಗಿಸಿಕೊಳ್ಳು ತಾಯಿ. ತಾಯಿ, ಈ ಪಾಪಿಗೆ ನಿನ್ನ ದರ್ಶನವೇ.
ನೀನಾರು ತಾಯಿ?
ಮಗನೇ, ಒಂದು ಕಣ್ಣಿನಿಂದ ನೋಡಿದ್ರೆ ಭೂದೇವಿ, ಇನ್ನೊಂದು ಕಣ್ಣಿನಿಂದ ನೋಡಿದರೆ ಅಂಬಾ ಭವಾನಿ. ತಿಳಿಯಿತೇ ಮಗನೇ?
ತಾಯಿ, ಈ ಪಾಪಿಗೆ ನಿನ್ನ ದರ್ಶನವೇ?
ಪಾಪಿ ನೀನಲ್ಲ ಮಗನೇ, ಪುಣ್ಯವಂತ ಪುಣ್ಯಾತ್ಮ.
ತಾಯಿ, ನಿನ್ನ ಉದರದಲ್ಲಿ ಮಣ್ಣು ಚೆಲ್ಲಿದ ನಾನು ಪುಣ್ಯವಂತನೇನು ತಾಯಿ?
ಮಗನೇ, ಬಹಿರಂಗದಲ್ಲಿ ನನ್ನ ಹೊಟ್ಟೆಯ ಮೇಲೆ ಮಣ್ಣು ಚೆಲ್ಲಿದೆ, ಅಂತರಂಗದಲ್ಲಿ ನಿನ್ನ ದಾನದಿಂದ ನನ್ನ ಹಸಿದ ಮಗ ಉಂಡಿಲ್ಲವೇ? ಭಕ್ತರ ತೃಪ್ತಿಯೇ ನನ್ನ ತೃಪ್ತಿ, ಮಕ್ಕಳ ಆನಂದವೇ ತಾಯಿಗೆ ಆನಂದ.
ತಾಯಿ, ನಿನ್ನ ಪವಿತ್ರ ಉದರದಲ್ಲಿ ಉಸುಕು ಮಣ್ಣು ಚೆಲ್ಲಿದ ನಾನು ಕಟುಕನ ಮಾನಾನು ಮಹಾಕಟುಕ.
ಮಗನೇ, ಭೂದೇವಿಯ ಉಡಿಯ ಒಳಗೆ ಮಣ್ಣು ಹಾಕಿದೆ ನಿಜ, ಅದೇ ಬಡವನ ಮನೆಯಲ್ಲಿ ಮುತ್ತೈದೆಯಿಂದ ಕೈ ತೊಳಿಸಿದ ನೀನು ಕಟಕನಲ್ಲೋ ಕರುಣೆಯ ಕಂದ.
ತಾಯಿ, ನಾನು ಬಿತ್ತಿದ ಉಸುಕು ಮೊಳಕೆ ಒಡೆಯಬಹುದೇನು ತಾಯಿ? ಸಾವುಕಾರ ಮಾತು ಗೆದೆಯಬಹುದೇನು ತಾಯಿ?
ಏಕಿಲ್ಲ ಮಗನೇ, ಅದನ್ನು ತೋರಿಸಿಕೊಡುವುದಕ್ಕಾಗಿ ನಾನು ಈ ರೂಪ ತೊಟ್ಟು ಬಂದಿರುವೆ.
ತಾಯಿ, ಅಂಥ ಪರಮ ಭಾಗ್ಯ ನೋಡುವ ಮಹಾಪುಣ್ಯ ನನ್ನ ಕಣ್ಣುಗಳಿಗಿವೆ ಏನು ತಾಯಿ?
ಮಗನೇ, ಹರಿನಿಗಿಂತಲೂ ಹರಭಕ್ತನೇ ಹೆಚ್ಚೆಂದು ಅರ್ಥಿಲ್ಲವೇ? ಭಕ್ತಿಯ ಮುಂದೆ ವ್ಯಕ್ತಿ ಅಷ್ಟೇ ಅಲ್ಲ, ಸೃಷ್ಟಿಯು ಕೂಡ ಸೋತಿದೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮ ವಿಷ್ಣು ಮಹೇಶನು ತೊಟ್ಟಿಲ ಕೂಸನಾಗಿ ತೂಗಿಸಲಿಲ್ಲವೇ ಆ ಪತಿವ್ರತೆ ಅನಸೂಯ?
ತಾಯಿ,
ಯಮ್ ಯಮ ತೆಗೆದುಕೊಂಡು ಹೋದ ಆ ಪ್ರತಿಯ ಪ್ರಾಣವನ್ನು ಬದುಕಿಸಿಕೊಂಡಳು ಪತಿಭಕ್ತಿಯೇ ಸಾವಿತ್ರಿ. ಹದಿನಾರು ವರ್ಷ ರೇಖೆ ನೂರು ವರ್ಷ ಮಾಡಿಕೊಂಡ ಕುಮಾರ ಮಾರ್ಕಂಡೆ. ಮುಕ್ತಾಬಾಯಿಯ ಭಕ್ತಿಯಿಂದ ತಮ್ಮ ಜ್ಞಾನೇಶ್ವರ ಬೆನ್ನಿನ ಮೇಲೆ ರೊಟ್ಟೆ ಮಾಡಿ ಉಂಡಳು. ತನ್ನ ಭಕ್ತಿಯ ಉಳ್ಳ ಮೀರಾಬಾಯಿ ಕುಡಿಯುತ್ತಿದ್ದ ವಿಷಯದ ಬಟ್ಟಲವನ್ನು ಅಮೃತವಾಗಿ ತೋರಿಸಲಿಲ್ಲವೇ ಪುರಂದರ ವಿಠೋಲ? ಕುಣಿದು ಕುಣಿದು ಗುರು ಭಜನೆ ಮಾಡುವಾಗ ಓಡಿ ಬಂದ ಮಗನನ್ನು ಕೆಸರಿನಲ್ಲಿ ತುಳಿದು ಮತ್ತೆ ಪುತ್ರನನ್ನು ಬದುಕಿಸಿಕೊಂಡ ಭಕ್ತಿ ಕುಂಬಾರ ಗುಂಡಯ್ಯ. ಮಗನೇ, ಭಕ್ತಿಯ ಘಟನೆ ಹೇಳಿದರೆ ತೀರದ ವಿಷಯ. ಹೊರಡಿನು ಮಗನೇ.
ತಾಯಿ, ನಾನಿನ್ನು ಹೊರಡಲು ಅನುಮತಿಯೇನು ತಾಯಿ?
ಹೋಗು ಮಗನೇ. ವಿಶ್ವಕ್ಕೆ ಸೋಲಿಸುವ ಶಕ್ತಿಯೇ ಭಕ್ತಿಯಲ್ಲಿದೆ. ಭಕ್ತಿಯ ಮುಂದೆ ಹರಿಹರ ಬ್ರಹ್ಮಾದಿಗಳು ಸೋತಿದ್ದಾರೆ. ಸೂರ್ಯ ಚಂದ್ರ ಇರುವರೆಗೂ ಈ ನಾಡಿನಲ್ಲಿ ಪರಿಮಳದಂತೆ ನಿನ್ನ ಕೀರ್ತಿ ಹರಡಲಿ.
ಹೇ ಜಗಜ್ಜನನಿಯೇ, ಭಕ್ತವತ್ಸಲಳೆ, ಧನ್ಯ ತಾಯಿ, ನಾನು ಧನ್ಯ.
ಹೋಗು ಮಗನೇ, ನಾನಿನ್ನು ಬರುವೆನು ಮಗನೇ.
ಕಂಡ ಕಂಡ ಕರುಣಾ.